ನಮಸ್ತೆ, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ನವೀನ್ ಕನ್ನಡಿಗ ಅಂತ ಹೇಳ್ಬಿಟ್ಟು. ಸೊ ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಂದ್ರೆ, ನಮ್ಮ ರಾಜ್ಯದಲ್ಲಿ ಈಗ <clears throat> ಸದ್ಯಕ್ಕೆ ತ್ರಿಭಾಷಾ ನೀತಿ ಇದೆ. ಸೊ ಈ ತ್ರಿಭಾಷಾ ನೀತಿಯನ್ನ ತೆಗೆದು ದ್ವಿಭಾಷಾ ನೀತಿ ಮಾಡಬೇಕು ಅಂತ ಹೇಳ್ಬಿಟ್ಟು ಕನ್ನಡ ಪರ ಹೋರಾಟಗಾರರ ಎಲ್ಲರೂ ನಾವೆಲ್ಲರೂ ಹೋರಾಟ ಮಾಡ್ತಾ ಇದ್ದೀವಿ. ಈ ತ್ರಿಭಾಷಾ ನೀತಿಗೆ ಸಂಬಂಧಪಟ್ಟಂಗೆ ಒಂದು ಬೆಸ್ಟ್ ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ಯಾರೋ ಒಬ್ರು ನಮ್ಮ ನೆಂಟರೇ ಇರ್ತಾರೆ, ನಮ್ಮ ಮನೆಗೆ ನಮಗೆ ತುಂಬಾ ಬೇಕಾಗಿರೋರೇ ಇರ್ತಾರೆ, ಅವರು ಬೇರೆ ಎಲ್ಲೋ ಇರ್ತಾರೆ. ಆದ್ರೆ ಒಂದು ಮಗು ಹುಟ್ಟಿರುತ್ತೆ, ಆ ಮಗು ಅವ್ರನ್ನ ನೋಡೇ ಇರೋದಿಲ್ಲ, ಅವ್ರು ಯಾರು ಅಂತಾನೂ ಗೊತ್ತಿರಲ್ಲ. ಅವರು ದಿಢೀರಂತ ಯಾವಾಗಾರು ಒಂದಿನ ಬರ್ತಾರೆ. ಬಂದಾಗ ನಮ್ಮ ಮನೆಯವ್ರು ಏನ್ ಮಾಡ್ತಾರೆ, ತೋರಿಸ್ಬಿಟ್ಟು ನೋಡಪ್ಪ ಇವ್ರು ಇವರು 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 ಅಂತ ಹೇಳ್ತಾರೆ, ಇವ್ರು ನಮ್ಮ ರಿಲೇಷನ್ ಹಾಗೆ ಹೇಗೆ ಅಂತ ಹೇಳ್ತಾರೆ. ಆ ಮಗುಗೆ ಏನಂತ ಗೊತ್ತಾಗ್ಬೇಕು ಸ್ವಾಮಿ, ಅವ್ರು ನೋಡೇ ಇರಲ್ವಲ್ಲ. ಸೊ ಅದೇ ತರ ಆ ಭಾಷೆ ಅವರಿಗೆ 9ನೇ ಕ್ಲಾಸಲ್ಲೋ 8ನೇ ಕ್ಲಾಸಲ್ಲೋ 10ನೇ ಕ್ಲಾಸಲ್ಲೋ ಅವ್ರು ಮಾತೇ ಆಡ್ತಿರಲ್ಲ, ಅವ್ರಿಗೆ ಅದ್ರ ಗಂಧ ಗಾಳಿನೇ ಗೊತ್ತಿರಲ್ಲ. ಸೊ ಅಂತ ಸಮಯದಲ್ಲಿ ಈ ತಗೊಂಬಂದ್ಬಿಟ್ಟು ಹಿಂದಿನ ನೀನ್ ಕಲಿಯಪ್ಪ ನೀನ್ ಕಲಿಯಪ್ಪ ಅಂದ್ರೆ ಹೇಗ್ ಸ್ವಾಮಿ ಕಲಿತಾರ ಅವರು? ತ್ರಿಭಾಷಾ ನೀತಿಯಿಂದ ಮಕ್ಕಳಲ್ಲಿ ಒತ್ತಡ ಹೆಚ್ಚಾಗುತ್ತೆ. ಮಕ್ಕಳಲ್ಲಿ ಒತ್ತಡ ಹೇಗೆ ಹೆಚ್ಚಾಗುತ್ತೆ ಅಂದ್ರೆ, ಈ ಕನ್ನಡ ನಮ್ಮ ಮನೇಲಿ ಮಾತಾಡೇ ಆಡ್ತೀವಿ, ಇಂಗ್ಲಿಷು ಅವಾಗ ಅವಾಗ ನಾವು ಬಳಸ್ತಾ ಇರ್ತೀವಿ, ಹಿಂದಿ ಎಲ್ಲಿ ಸ್ವಾಮಿ ಬಳಸ್ತೀವಿ ನಾವು? ಅದ್ರ ಗಂಧ ಗಾಳಿನೇ ಗೊತ್ತಿರಲ್ಲ ಮಕ್ಕಳಿಗೆ. ಸೊ ಗೊತ್ತಿಲ್ಲದೆ ಇರೋ ಭಾಷೆನ ತಲೆಯಲ್ಲಿ ತುರ್ಕಿದ್ರೆ ಆ ಮಕ್ಕಳು ಪಾಪ ಹೇಗ್ರಿ ಓದ್ಬೇಕು? ಆ ಒಂದೇ ಒಂದು ಹಿಂದಿ ಭಾಷೆಗೋಸ್ಕರ ಅವರು 1 ವರ್ಷ 2 ವರ್ಷ ಅವರು ತಲೆಯಲ್ಲಿ ಹೋಗಲ್ಲ ಅಂದ್ರೆ ಹೇಗ್ ಸ್ವಾಮಿ ಪಾಸ್ ಆಗ್ತಾರ ಅವರು? ನೋಡಿ, ನಿಮ್ಗೆ ಸಾಕ್ಷಿ ಸಮೇತ ತೋರಿಸ್ತೀನಿ ನೋಡಿ, ಕಾಣಿಸ್ತಾ ಇರ್ಬೋದು ನಿಮಗೆ. ಈ ತರ ಮಾಡಿದ್ರೆ ಸರ್ಕಾರ ಹೇಗ್ ಸ್ವಾಮಿ ಬದುಕ್ತಾರ ಆ ಮಕ್ಕಳು? ಅವ್ರ ಜೀವನದಲ್ಲಿ ಏನೇನೋ ಆಸೆ ಇಟ್ಕೊಂಡಿರ್ತಾರ ಅವರು, ಅದಾಗನ ಇದಾಗನ ಅಂತ ಹೇಳ್ಬಿಟ್ಟು. ನೀವು ತ್ರಿಭಾಷಾ ನೀತಿ ತಂದ್ಬಿಟ್ಟು ಈ ತರ ಮಾಡಿದ್ರೆ ಮಕ್ಳ ಜೀವನ ಏನಾಗುತ್ತೆ? ಹಾಗಾಗಿ ನಮ್ದು ಒಂದೇ ಒಂದು ಕೋರಿಕೆ, ಹಾಗೆ ಮಕ್ಳ ಮನ್ಸಲ್ಲಿರೋದು ಅದೇನೆ, ತ್ರಿಭಾಷಾ ನೀತಿ ತೆಗೀರಿ, ದ್ವಿಭಾಷಾ ನೀತಿ ಜಾರಿಗೆ ತನ್ನಿ. ನಮ್ಮ ಈಗಿನ ಸಿದ್ದರಾಮಯ್ಯ ಸರ್ಕಾರ ಇದನ್ನ ಪರಿಗಣಿಸಿ ಮಕ್ಕಳ ಮುಂದಿನ ಭವಿಷ್ಯಕ್ಕೆ ಒಳ್ಳೇದಾಗೋ ತರ ದ್ವಿಭಾಷಾ ನೀತಿನ ತಂದ್ರೆ ನಾವು ಮಾಡ್ತಿರೋಂಥ ಹೋರಾಟಕ್ಕೆ ಒಂದು ಫಲ ಸಿಕ್ಕಂಗಾಗತ್ತೆ, ನಮಗೂ ಒಂದು ಆತ್ಮತೃಪ್ತಿಯನ್ನ ಸಿಕ್ಕಂಗಾಗತ್ತೆ.